ಶ್ರೀ ಶಾರದಾ ದೇವಿಗೆ ಐದು ಅಡಿ ಎತ್ತರದ ಜ್ಯೋತಿ ಬೆಳಗಿಸುವ ಸಮೆ ಮಿಮಿಕ್ರಿ ಕಲಾವಿದ ಜೋಶಿ ದಂಪತಿಗಳಿಂದ ಸಮರ್ಪಣೆ. ಗಂಗಾವತಿ ನಗರದ ಮಿಮಿಕ್ರಿ ಕಲಾವಿದ ಗೋಪಿ ಜೋಶಿ ಹಾಗೂ ದಂಪತಿಗಳಿಂದ ಶ್ರೀ ಶಾರದಾ ದೇವಿಗೆ ಐದು ಅಡಿಗಳ ನಂದಾ ದೀಪಕ್ಕಾಗಿ ಸಮೆಯನ್ನ ಸಮರ್ಪಿಸಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯಾದ್ಯಂತ ಮಿಮಿಕ್ರಿ ಕಲಾವಿದರಾಗಿ ತಾವು ಗುರುತಿಸಿಕೊಂಡಿರುವುದಕ್ಕೆ ಶ್ರೀ ಶಾರದಾ ದೇವಿಯ ಅನುಗ್ರಹ ಕಾರಣದಿಂದ ನಮ್ಮ ಕುಟುಂಬದ ಜ್ಯೋತಿ ಬೆಳಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಶಾರದಾಂಬೆಗೆ ಈ ಕೊಡುಗೆಯನ್ನ ಸಮರ್ಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಾರಾಯಣರ ವೈದ್ಯ ಮಾತನಾಡಿ, ಗೋಪಿ ಜೋಶಿ ನಮ್ಮ ಗಂಗಾವತಿಗೆ ಹೆಮ್ಮೆಯ ಕೀರ್ತಿ. ತಮ್ಮ ಅಮೂಲ್ಯವಾದ ಮಿಮಿಕ್ರಿ ಕಾರ್ಯಕ್ರಮಗಳಿಂದ ದೇಶ ಸೇರಿದಂತೆ ವಿದೇಶದಲ್ಲಿ ಹೆಸರಾಗಿರುವುದು ಸಂತಸದಾಯಕವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಗನ್ನಾಥರಾವ್ ಅಳವಂಡಿಕರ್, ವೇಣುಗೋಪಾಲ್, ರಮೇಶ್, ರಾಘವೇಂದ್ರ ಅಳವಂಡಿ, ಶಂಕರಣ್ಣ ಹೊಸಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಳೆದ ಇಪ್ಪತ್ತು ಏಳು ಇಪ್ಪತ್ತೆಂಟು ವರ್ಷಗಳಿಂದ ನಮ್ಮ ನಾಲಿಗೆಯ ಮೇಲೆ ಮಾತನಾಡಲು ಯೋಗ್ಯ ಇಲ್ಲದಿದ್ದರೂ ಕೂಡ ಯೋಗವನ್ನು ಕೊಟ್ಟು ಒಂದಕ್ಷರ ಕೂಡ ತಪ್ಪಿಸದ ಹಾಗದೆ ನುಡಿಸಿರ್ತಕ್ಕಂಥ ತಾಯಿಗೆ ನಾವೇನು ಕೊಟ್ಟರೂ ಕಡಿಮೆ. ಹಾಗಾಗಿ ಈ ಕಲೆಯೇ ನನಗೆ ಜೀವನ. ಶಾರದಾಂಬೆಯ ಕೃಪೆ ಯಾವತ್ತೂ ನನ್ನ ತಲೆ ಮೇಲಿದೆ. ನನ್ನ ಬಾಳಿಗೆ ಬೆಳಕು ನೀಡಿರ್ತಕ್ಕಂಥ ಶಾರದಾ ದೇವಿಗೆ ನಾನು ಏನು ಕೊಡಬೇಕು ಅಂದಾಗ ನನ್ನ ಮನಸ್ಸಿಗೆ ಬಂದಿದ್ದು, ಆಕೆ ಮುಂದೆ ದೀಪ ಕೊಟ್ಟರೆ ಯಾವತ್ತಿಗೂ ಆಕೆಗೂ ಬೆಳಕು, ಆಕೆ ನನಗೆ ಬೆಳಕು ಕೊಟ್ಟಾಳ. ಆ ಅಮ್ಮನಿಗೆ ನಾನು ಸ್ವಲ್ಪ ಆಕೆ ಮುಂದೆ ದೀಪ ಹಚ್ಚಲಿಕ್ಕೆ ಬೆಳಕು ಕೊಡಬೇಕು ಅಂತ ಅಷ್ಟೇ ಉದ್ದೇಶ ಇಟ್ಕೊಂಡು ನಾರಾಯಣರಾವ್ ಸರ್ ಹತ್ರ ಕೇಳಿದೆ, ಸರ್ ನಾವೊಂದು ಸೇವೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಸರ್, ಭಾಳ ದಿವಸದಿಂದ ನನ್ನ ಹೆಂಡತಿ ಆಸೆ ಅದ ರೀ ಅಂದೆ. ಅವರು ನಾಳೆ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಸ್ವಾಮಿಗಳು ಬರ್ತಿದ್ದಾರೆ ಸರ್, ಅಷ್ಟಾದ್ರೇ ನಾನು ಅಷ್ಟರೊಳಗೆ ಪ್ರಯತ್ನ ಮಾಡ್ತೀನಿ ಅಂದು ನಾನು ಬೆಂಗಳೂರಿಗೆ ಒಂದು ನೋಡಿದ್ದೆ ರೀ. ಅದು ಆರು ಫೀಟ್ ದೊಡ್ಡದಿತ್ತು. ಅದು ಸರ್ ಬೇಡ ಅಂದರು, ಹಚ್ಚೋರು ಸಣ್ಣರಿದ್ದರು ಹೆಂಗೆ ಹಚ್ಬೇಕು ಅದನ್ನು? ಅದಕ್ಕೆ ಇಲ್ಲೇ ಇವತ್ತು ಒಂದು ಸೇವೆ ಮಾಡುವ ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದು ನಾನು ಇಷ್ಟು ವರ್ಷದಿಂದ ಪ್ರಯತ್ನ ಮಾಡಿದ್ರೆ ಆಗಿರಲಿಲ್ಲ. ಅದು ಗುರುಗಳು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೆರಡಕ್ಕೆ ಬರ್ತಾಯಿದ್ದಾರೆ. ಅವರು ಒಂದು ಪ್ರೇರಣೆ ಆಗಿದೆ ಏನೋ, ಅವರ ಒಂದು ಕೃಪೆ. ಹೀಗಾಗಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಏ ಯಾರೋ ಎಲ್ಲರೂ ಇದು ಮಾಡ್ತಾರೆ, ಆದರೆ ನನ್ನ ಸೌಭಾಗ್ಯ ನನಗೊಂದು ಅವಕಾಶ ಸಿಕ್ಕಿದೆ. ಹೀಗಾಗಿ ನನಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಶ್ರೀಮಠದ ಗುರುಗಳಿಗೆ ಪಾದಾರವಿಂದ ನಮಸ್ಕರಿಸಿ, ಹಾಗೆ ಶಾರದಾ ಮಠದ ನಾರಾಯಣರಾವ್ ಸರ್ ಅವರಿಗೆ ಮತ್ತು ಎಲ್ಲ ಇವರಿಗೆ ವಂದಿಸಿ ನಾನೀಗ ಎರಡು ಮಾತು.
ನಮ್ಮ ಶೃಂಗೇರಿ ಶಾರದಾ ಪೀಠದ ಪರಮಪೂಜ್ಯ ಜಗದ್ಗುರುಗಳು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು ಗಂಗಾವತಿ ನಗರಕ್ಕೆ ನಮ್ಮನ್ನೆಲ್ಲ ಅನುಗ್ರಹಿಸಲು ಇದೇ ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡಕ್ಕೆ ಆಗಮಿಸುತ್ತಿದ್ದಾರೆ. ಅಲ್ಲಿ ಒಂದು ನವೀಕೃತ ಸಭಾಂಗಣ ಉದ್ಘಾಟನೆ ಆಗ್ತಾ ಇದೆ. ನವೀಕೃತ ಸಭಾಂಗಣ ಉದ್ಘಾಟನೆಗೆ ದೀಪ ಬೆಳಗುವುದರ ಮೂಲಕ ಅಂತಂದು ಮೊನ್ನೆ ನಾನು ಗುರುಗಳ ಹತ್ತಿರ ಹೋದಾಗ ಕೇಳ್ಕೊಂಡಿದ್ದೆ. ಆದ್ರೆ ಹೊಸ ದೀಪಗಳನ್ನೇ ನಮ್ಮ ಇವತ್ತು ನರಸಿಂಹ ಜೋಶಿ ಅವರು ತಂದು ಕೊಟ್ಟಿದ್ದಾರೆ ಅಂತಂದಾಗ ಆ ಉದ್ಘಾಟನೆ ಇದೇ ದೀಪಗಳಿಂದ ಆಗಲಿ ಎಂಬುದೊಂದು ನಮ್ಮ ಆಸೆ. ಆ ಗುರುಗಳಿಗೆ ಕೂಡ ನಾನು ನಿವೇದನೆ ಮಾಡ್ತೀನಿ. ಅದೇ ಗುರುಗಳ ಕಡೆಯಿಂದ ಇದನ್ನು ದೀಪ ಪ್ರಜ್ವಲನೆ ಮಾಡೋದ್ರ ಮೂಲಕ ನಮ್ಮ ಸಭಾಂಗಣದ ಉದ್ಘಾಟನೆ ಮಾಡಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೊಂದು ಸಾರಿ ನರಸಿಂಹ ಜೋಶಿ ಮತ್ತು ಶ್ರೀಮಠದ ಸಂಬಂಧ ಸಾಕಷ್ಟು ದಶಕಗಳಿಂದ ಇದೆ. ಎರಡು ದಶಕಗಳಿಂದ ನಮ್ಮ ಜೊತೆಗೆ ಅವರು ಇದ್ದಾರೆ. ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸೇವಾ ಮನೋಭಾವದಿಂದ ದುಡಿಯುವಂಥ ಮನಸ್ಸು ದಂಪತಿಗಳದು. ಅವರ ತಂದೆ ತಾಯಿಗಳು ಕೂಡ ಅಷ್ಟೇ ಒಳ್ಳೆಯವರು, ಅಷ್ಟೇ ಒಂದು ಮೃದು ಸ್ವಭಾವದವರು. ಅವರಿಗೆಲ್ಲ ಭಗವಂತ ಒಳ್ಳೆಯದೇ ಮಾಡ್ಕೊತ ಬಂದಾನ, ಮುಂದೂ ಕೂಡ ಒಳ್ಳೇದು ಮಾಡಲಿ ಅಂಥೇಳಿ ನಮ್ಮ ಜಗನ್ಮಾತೆ ಶಾರದಾಂಬೆ ಮತ್ತು ಶೃಂಗೇರಿ ಪೀಠದ ಉಭಯ ಜಗದ್ಗುರುಗಳಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.